ಅಯ್ಯ ಅಯ್ಯ ಅಯ್ಯ, ಬೆಳಿಗ್ಗಿಂದ ನೋಡ್ತಿದ್ದೀನಿ ಈ ಅಜ್ಜಿನ. ಹಾ, ಬರ್ತಾಳೆ ಆ ಕಟ್ಟೆ ಮೇಲೆ ಕೂತ್ಕೊಂತಾಳೆ, ಬರ್ತಾಳೆ ಆ ಕಟ್ಟೆ ಮೇಲೆ ಕೂತ್ಕೊಂತಾಳೆ. ನಡೇನ್ ಸಾಕು, ತಿಂಡಿ ತಿನ್ನು. ಆ ಹುಡುಗಿ ಬರೋದ್ ಎಲ್ಲೂ ಹೋಗಲ್ಲ, ಸೀದಾ ಮನೆಗೆ ಬರ್ತಾಳೆ ನಡಿ. ಅವಳೇನ್ ಚಿಕ್ಕ ಹುಡುಗಿ ಅಲ್ಲ. ಆಹಾ, ಏನ್ ಇವಳು ಹೋಗ್ ಕರ್ಕೊಂಬರಂಗೇನೆ ಆಡ್ತಿದ್ದಾಳೆ.
ಅಲ್ಲ ಕಣಜೋ, ನೀನು ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತೀಯ ನೀನು, ಒಳ್ಳೆ ಚಂದ್ಗಾರ ಮಾತಾಡ್ದಂಗೆ. ಆ ಹುಡುಗಿ ಬೆಳಿಗ್ಗೆನೆ ಹೊಲ್ಟ್ಲಂತೆ ಅಲ್ಲಿಂದ, ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಒಂದ್ ಫೋನ್ ಮಾಡ್ಲಿಲ್ಲ ಏನಿಲ್ಲ ಅಂತ ನಾನ್ ತಲೆ ಕೆಡ್ಸ್ಕೊಂಡ್ ಕುಂತೀನಿ. ನನ್ಗಂತೂ ದಿಗ್ಲಾಗ್ತೈತೆ. ನೀನ್ ನೋಡಿದ್ರೆ ಹಿಂಗ್ ಮಾತಾಡ್ತೀಯ, ಹಂಗಾರೆ ತವ್ರ ಮನೆಗೆ ಅಪ್ರೂಪಕ್ಕೆ ಬರ್ತಿರೋ ಹುಡುಗಿಗೆ ನಾನ್ ಕಾಯ್ಕೊಂಡ್ ಕೂತ್ಕೊಳೋದ್ ಬೇಡ ಅಂತೀಯ. ನೋಡಿ ನೀನ್ ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತೀಯ ನೀನು.
ನೋಡ್ದೇನೆ ಈ ಅಜ್ಜಿ ಮಾತಾಡ್ದ ಹೆಂಗ್ ಮಾತಾಡ್ತಾಳಂತ. ಹಂಗಾರೆ ನಿನ್ ಒಬ್ಳಿಗೇನೆ ಮಗಳು, ನನ್ಗಲ್ವಾ? ಹಾ, ಬರ್ತಾಳ ಹೋಗು. ಆಹಾ, ಅದಕ್ಕೆ ತಿಂಡಿ ತಿಂದಂಗ್ ಬೆಳಗಿಂದ ಕಾಯ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತೇನೆ? ಹಾ, ಒಂದ್ ಫೋನಾರ ಮಾಡಲ್ಲ ಏನಿಲ್ಲ, ಸುಮ್ನೆ ಕೂತ್ಕೊಂಡ್ಬಿಟ್ಟು ಕಾಯ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತಾ? ಹಾ, ಫೋನ್ ಮಾಡಿದ್ದ ಇಲ್ಲ?
ಇಲ್ಲ ಇಲ್ ಕಣಜೋ, ಆ ಹುಡ್ಗಂತ ಫೋನ್ ಮಾಡಿಸಿದ್ದೆ, ಅದ್ಯಾಕ ಫೋನ್ ಹೋಗ್ತಿಲ್ ಕಣಜಿ ಅಂತ ತಿರ್ಗಾ ಮೊಬೈಲ್ ತಗೊಂಡು ಒಳಗಡೆ ಹೋಗ್ಬಿಟ್ಟ ಕಣಜ. ಯಾಕ ಹೋಗ್ತಿಲ್ ಕಣಜಿ ಫೋನು ಅಂತ ಹೇಳಿ ಒಳಗಡೆ ತಗೊಂಡು ಹೋದ.
ನೋಡ್ದ, ಒಂದೇ ಸಲ ಮಾಡಿಸ್ಬಿಟ್ರೆ ಆಗುತ್ತೇನೆ? ಯಾರ್ಯಾರ ಫೋನ್ ಗೀನ್ ಮಾಡಿದ್ರೇನೋ ಮಾತಾಡ್ತಿದ್ಲೇನೋ, ಅದಕ್ಕೆ ಹೋಗಿಲ್ಲಪ್ಪ. ಹಾ, ತಿರ್ಗಾ ಇನ್ನೊಂದ್ಸಲಿ ಮಾಡ್ಸೋದಲ್ವಾ? ಮಾಡ್ಸಿರೆ ಆ ಹುಡುಗಿ ಎಲ್ಲಿದ್ದಾಳೆ ಏನು ಎತ್ತ ಅಂತನಾರು ಹೇಳ್ತಾಳೆ. ಹಾ, ಬಸ್ ಗೀಸ್ ಏನಾರ ಲೇಟ್ ಆಗಿರ್ಬೋದು, ಎಲ್ಲಾರು ಈ ಹಬ್ಬದ ಟೈಮಲ್ಲಿ ಬರೋರು ಅವ್ರು ಇವ್ರು ಹೋಗ್ತಿರ್ತಾರೆ. ಹಾ, ಹಿಂದ್ ಮುಂದೆ ಆಗಿರುತ್ತೆ. ಎಲ್ಲಿದ್ದಾಳಂತ ಕೇಳ್ಕೊಂಡ್ರೆ ಆಯ್ತಪ್ಪ. ಅದಕ್ಕೆ ಹಿಂಗ್ ಕಾಯ್ಕೊಂಡ್ ಕೂತ್ಕೊಂಡ್ ಕಟ್ಟೆ ಮೇಲೆ ಕೂತ್ಕೊಂಡು ಹಿಂಗ್ ದಿಗ್ಲಿ ಬೀಳ್ತಿದ್ರೆ ಸರಿ ಆಗುತ್ತೇನೆ? ಹಾ, ಇನ್ನೊಂದ್ಸಲಿ ಫೋನ್ ಮಾಡ್ಸೋದಲ್ವಾ? ಎಲ್ಲೋದ ಹುಡುಗನ್ ಕರೀಲಿ.
ಪಾಪ ಸುನಿಲ, ಸುನಿಲ ಬಾರಪ್ಪ ಇಲ್ಲಿ, ಬಾರೋ ಇಲ್ಲಿ, ಬಿರ್ನೆ ಬಾರೋ ಇಲ್ಲಿ.
ಈ ಹುಡ್ಗ ಇವಾಗ ಕರೆದ್ರೆ ನಾಳೆ ಬರ್ತಾನೆ ನನ್ ಮಗ ಇವನು. ಒಂದ್ ಮಾತ್ ಕೇಳಲ್ಲ ಏನಿಲ್ಲ, ಈಗ್ಲೇ ನೆನೆ ಬಂದೇನೋ ಬಾರ ಇಲ್ಲಿ.
ಯಾಕ್ ತಾತ ಹಿಂಗ್ ಕೂಕಣ್ತಿದ್ದೀರಾ? ಯಾಕೆ ಏನಾಯ್ತು? ಯಾಕಜ್ಜಿ ಈ ತಾತ ಹಿಂಗ್ ಕೂಕಣ್ತೈತೆ? ಯಾಕೆ ಏನಾಯ್ತಜ್ಜಿ?
ಏಯ್, ಎಲ್ಲೋಗಿದ್ದೋ? ಎಷ್ಟ್ ಸಲಿ ಅಂತ ನೀನು ಕೂಗೋದು? ಒಂದ್ಸಲಿ ಕೂಗಿರೆ ಬರಕಾಗಲ್ವಾ ನಿನ್ಗೆ? ಗಂಟ್ಗಟ್ಲೆ ಕೂಕೊಂತಾರೆ ನಿನ್ಗೆ? ತಿರ್ಗಾ ತಿರ್ಗಾ ಆಗಾಗ್ಲ ಕೂಗಿ ಕೂಗಿ ಬೇರೆ ಕರಿಬೇಕು ಇವನಿಗೆ. ದೊಡ್ಡ ಸಾಹೇಬ ನೋಡಿ ಇವನು. ಹಾ, ಹೊಡಗು. ಆಗ್ಲೇ ನಿಮ್ಮ ಅತ್ತೆಗೆ ಫೋನ್ ಮಾಡಿದಾಗ ಏನಂತ? ಯಾಕೆ ಫೋನ್ ಹೋಗ್ಲಿಲ್ವಾ?
ಆಗ್ಲೇ ಫೋನ್ ಮಾಡಿದ್ದೆ. ಫೋನ್ ಮಾಡಿದಾಗ ನೀವು ಕರೆ ಮಾಡಿರುವ ಚಂದಾದಾರರು ಬ್ಯುಸಿ ಆಗಿದ್ದಾರೆ ಅಂತ ಬಂತು ಕಣ್ತಾತವ್. ಅದಕ್ಕೆ ಫೋನ್ ಹೋಗ್ಲಿಲ್ಲ. ಅದಕ್ಕೆ ಚಾರ್ಜ್ ಬೇರೆ ಇರಿಲ್ವಾ, ಅದಕ್ಕೆ ಹೋಗ್ಬಿಟ್ಟು ಚಾರ್ಜ್ ಹಾಕ್ ಬರಕ್ ಹೋಗಿದ್ದೆ ಕಣ್ತಾತ, ಅಷ್ಟೇ ನೆನೆ. ತಡಿ ತಗೊಂಬರ್ತೀನಿ ಇವಾಗ. ಏನು ಅದಕ್ಕೆ ಯಾಕೆ ಹಿಂಗ್ ಕೋಪ ಮಾಡ್ಕೊಂತೀಯ?
ಅದ್ರಲ್ಲಿ ಎಲ್ಲಿ ಚಾರ್ಜ್ ಇರುತ್ತೋ ಅದಕ್ಕೆ? ಹಾ, ಎಲ್ಲಿರುತ್ತೆ ಅದ್ರಲ್ಲಿ ಚಾರ್ಜು? ಬೆಳಗಿಂದ ಸಂಜೆ ಗಂಟ ಅದನ್ನ ಇಟ್ಕೊಂಡ್ಬಿಟ್ಟು ಕಟ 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 ಅನ್ನಿಸ್ತಿರ್ತೀಯ. ಎಂತದ ಗೇಮ್ ಮಾಡ್ಕೊಂಡು ಎಲ್ಲಿರುತ್ತೆ? ಹಾ, ಆ ಮೊಬೈಲ್ನ ಒಂದು ಮೂಲೆ ಕೂರ್ಸೋರ್ಗು ನಿನ್ಗೆ ಸಮಾಧಾನ ಇಲ್ಲ ತಾಯಿನೇನು. ಅದನ್ನು ಹಾಳು ಮಾಡಿ ಬಿಸಾಕ್ ಬಿಡತ್ಲಾಗಿ. ಹೊಡಗ ತಗೊಂಬ ಇಲ್ಲಿ. ಆಹಾ, ಒಂದ್ ಮಾತ್ ಕೇಳಲ್ಲ ಏನಿಲ್ಲ.
ನೋಡ್ದೆ ಈ ತಾತ ಹೆಂಗ್ ಕೋಪ ಮಾಡ್ಕೊಳದ್ ನನ್ ಮೇಲೆ? ನಾನು ಏನ್ ಮಾಡಿದೀನಂತ ಹಿಂಗ್ ಕೋಪ ಮಾಡ್ಕೊಂತಿದ್ಯಾ ತಾತ? ವಾ, ನಾನು ಅಷ್ಟೇ ಈಗ ಫೋನ್ಗಿನ್ ಏನು ಮಾಡ್ಕೊಡಲ್ಲ. ಪಾಪ ಒಡಗಪ್ಪ, ಇನ್ನೊಂದ್ಸಲಿ ಮಾಡ್ಕೊಡು ಒಡಗಪ್ಪ. ನಿಮ್ಮ ಅತ್ತೆ ಎಲ್ಲೈತಂತ ಕೇಳೋಣ, ನನ್ಗೆ ಯಾಕೋ ದಿಗ್ಲಾಗ್ತೈತ್ ಒಡಗೋ. ಬೆಳಿಗ್ಗೆ ಹೊರಟಿದ್ದಂತೆ ನಿಮ್ಮ ಅತ್ತೆ ಒಂದ್ 10 ಗಂಟೆಗೆನೆ, ಇಷ್ಟೊತ್ತಾದ್ರೂ ಬಂದಿಲ್ಲ ಒಡಗಪ್ಪ. ಏನ್ ಬಸ್ ಗೀಸ್ ಏನ್ ಸಿಕ್ತೋ ಸಿಗ್ಲಿಲ್ವೋ, ರಶ್ ಏನಾರ ಆಗೈತೋ ಏನೋ ಗೊತ್ತಿಲ್ಲ ಒಡಗಪ್ಪ. ಹಲೋ, ನಾನ್ ಕಣತೆ ಸುನೀಲ. ಹ್ಞೂ ಕಣತೆ, ಹ್ಞೂ ಕಣತೆ, ಎಲ್ಲಿದೆಯತ್ತೆ ನೀನೀಗ? ನೋಡು ಅಜ್ಜಿ ಕೊಡ್ತೀನಿ ನೋಡು, ಅಜ್ಜಿ ಮಾತಾಡುತ್ತಂತೆ.
ಹಲೋ ಅಮ್ಮಣಿ, ಏ ಪರಿಮಳ, ಎಲ್ಲಿದ್ದೀಯ ಅಮ್ಮಣಿ? ಏ ಹೋಗತ್ಲಾಗಿ ನನ್ಗಂತೂ ದಿಗ್ಲಾಗ್ಬಿಟ್ಟಿತ್ತು ಕಣಮ್ಮಣಿ. ಒಂದ್ ಮಾತು ಫೋನ್ ಮಾಡ್ದಲ್ವೇನಮ್ಮಣಿ ನೀನು? ಹಾ, ಯಾಕೆ ಬಸ್ ಲೇಟ್ ಆಯ್ತಾ? ರಶ್ ಇತ್ತಾ? ಇನ್ನೊಂದು ಬಸ್ಸಿಗೆ ಬರ್ತಿದ್ಯಾ? ಹ್ಞೂ ಸರಿ ಕಣಮಣಿ, ಇವಾಗ ಎಲ್ಲಿದೀಯಾ? ಎಲ್ಲಿ KB cross ಹತ್ರನಾ? ಹ್ಞೂ ಸರಿ ಸರಿ ಕಣಮ್ಮ, ಆಯ್ತು ಬಾ. ಬಿರ್ನೆ ಬರೋದಲ್ವೇನಮ್ಮ ನೀನು? ಹೊಲ್ಟ್ ಬರೋದಲ್ವಾ ಬಿರ್ನೆನೇ? ಹಾ, ಈ ಹಬ್ಬದ ಟೈಮು ಎಲ್ಲ ಬಸ್ಗಳೆಲ್ಲ ರಶ್ ಇರ್ತವೆ, ನಿನ್ಗೆ ಬಿರ್ನೆನೇ ಹೊಲ್ಟ್ ಬಾರಮಣಿ ಅಂತ ಹೇಳಿದೀನಿ ನೋಡಿ, ತಿರ್ಗಾ ನಾನು ಎಡವಟ್ ಮಾಡ್ಕೊಂಡಿದ್ಯಲ್ಲ ನೀನು. ಹಾ ಹ್ಞೂ ಸರಿ ಕಣಮಣಿ, ಆಯ್ತು. ಹ್ಞೂ ಸರಿ ಸರಿ, ಬಿರ್ನೆ ಆಟ ಮಾಡ್ಕೊಂಡ್ ಬಂದ್ಬಿಡು, ತಿಪ್ಟೂರಿಗೆ ಬಂದ್ಬಿಟ್ಟು. ಹಾ ಹ್ಞೂ ಸರಿ ಕಣಮಣಿ, ಇಡಣ. ಅವನಿಗೇನ್ ಬೇಡ ಬಾರಮ್ಮ, ಅವನೇನು ಏನು ತಿನ್ನಲ್ಲ, ಅವನು ತಿನ್ನೋದೆಲ್ಲ ಬಿಟ್ಬಿಟ್ಟಿದ್ದಾನೆ, ಏನು ತಿನ್ನಲ್ಲ, ಬರೀ ಮುದ್ದೆ ಊಟ ಮಾತ್ರ ಮಾಡೋದವನು. ಬಾ, ಏನು ತಗೊಂಬರ್ಬೇಡ ಅವನಿಗೆ. ಹ್ಮ್ ಸರಿ ಸರಿ ಕಣಮ್ಮ, ಆಯ್ತು, ಇಡಣ. ನೋಡ್ದೆ ಅಂತ ಈ ಅಜ್ಜಿನ, ಅತ್ತೆ ಏನೋ ತಗೊಂಬರ್ತೀನಂತ ಹೇಳ್ತಿರೋದು ನನಗೆ ತಿನ್ನಕ್ಕೆ, ಈ ಅಜ್ಜಿ ಬೇಡ ಅಂತ ಹೇಳ್ತೈತ್ ಕಣ್ ತಾತ. ನೋಡು ಹೆಂಗ್ ಹೇಳುತ್ತೆ ಈ ಅಜ್ಜಿ. ಒಟ್ಟು ಹೊಟ್ಟೆ ಕಿಚ್ಚಿ ಅಜ್ಜಿ ಕಣಜ್ಜಿ ನೀನಂತೂ ನನ್ನ ಮೇಲೆ ಅಷ್ಟೊಂದು ಹೊಟ್ಟೆ ಕಿಚ್ಚಿ ಇರ್ಬಾರ್ದು ಕಣಜ್ಜಿ. ನಾನು ಏನಂತದ್ ಮಾಡಿದ್ದೀನಿ ನಿನ್ಗೆ? ಫೋನ್ ಮಾಡ್ಕೊಟ್ಟಿದ್ದೆ ತಪ್ಪಾಯ್ತಾ ನಿನ್ಗೆ? ಏನು ತಗೊಂಬಂದ್ ಕೊಡ್ಬೇಡ, ಬೇಡ ಕಣ್ ಬಾರ ಮಣಿ, ಬರೀ ಮುದ್ದೆ ತಿಂತಾನಂತ ಹೇಳ್ತಿದ್ಯಲ್ಲ, ಬರೀ ಸುಳ್ಳು ಸುಳ್ಳೆ ನೆನೆ. ಎಂತ ಮೋಸ್ಕಾತಿ ಅಜ್ಜಿ ಇರ್ಬೇಕು ನೀನು. ಹೊಟ್ಟೆ ಕಿಚ್ಚಜ್ಜಿ ನೀನು, ಹುಟ್ಟು ಹೊಟ್ಟೆ ಕಿಚ್ಚು ನೀನು. ನೋಡ್ತಾತ ಈ ಅಜ್ಜಿ ಹೆಂಗ್ ಹೇಳ್ತೈತೆ.
ಲೇ ಸುಮ್ನಿರ್ಲ ಪಾಪಣ್ಣ, ನಿಮ್ಮ ಅಜ್ಜಿ ಬೇಕ್ ಬೇಕಂತ ನೀನು ಕೋಪ ಬರ್ಸೋದಕ್ಕೂ ಏನೇನೋ ಹೇಳಿ ಸುಳ್ಳು ಸುಳ್ಳು ಹೇಳಿ ನೀನು ಕೋಪ ಮಾಡ್ಕೊಳೋದಕ್ಕೂ ಇಬ್ರಾಳ್ಗುನು ಅಜ್ಜಿಗೂ ಮೊಮ್ಮಗುಂಗು ಸರಿಯಾಗ್ಬಿಟ್ಟೈತೆ ಅತ್ಲಾಗಿ. ಸುಮ್ನಿರು, ತಗೊಂಬರುತ್ ನಿಮ್ಮ ಅತ್ತೆ. ಅಪರೂಪಕ್ ಮನೆಗ್ ಬರ್ತಿರೋದು, ನಿನಗೇನು ತಿನ್ನಕ್ ತಗೊಂಬರ್ದಂಗ್ ಬರುತ್ತೆ ಅಲ್ಲ ಪಾಪಣ್ಣ, ಸುಮ್ನಿರು ತಗೊಂಬರುತ್ತೆ. ಅದಕ್ಕೆ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತಿದ್ಯಾ? ಅಲ್ಕಣೆ, ಏನಂದ್ಲೆ, ಎಲ್ಲಿದ್ದಾಳಂತೆ ಹುಡುಗಿ? ಹಾ, ಎಲ್ಲಿದ್ದಾಳಂತೆ, ಬರ್ತಿದ್ದಾಳಂತೆ, ಏನು ಒತ್ತ ಇನ್ನೂ ಲೇಟ್ ಆಗುತ್ತಂತ?
ಎಲ್ಲ ಇಲ್ಲ ಕಣಜ, ಇನ್ನೇನ್ ಮಾಮೂಲಿ ಟೈಮಲ್ಲೇ ಬರ್ತಿದ್ಲಂತೆ. ಏನಂದ್ರೆ ಬಸ್ ಏನೋ ಒಂಚೂರು ರಶ್ ಇತ್ತಂತ ಒಂಚೂರು ಒತ್ತಾಯ್ತು ಕಣಮ್ಮ ಅಷ್ಟೇ. ನೆನೆ ಇನ್ನೊಂದ್ ಬಸ್ಸಿಗೆ ಬರ್ತಿದ್ದೀನಿ, ಸೀಟ್ ಸಿಕ್ಕೈತೆ. ಇನ್ನೇನ್ ತಿಪ್ಟೂರ್ ಹತ್ರ ಇದೀನಿ, KB cross ಬಿಟ್ಟಿದ್ದೀನಿ, ಬರ್ತಿಂತ ಆಟೋ ಮಾಡ್ಕೊಂಡು ಸೀದಾ ಬಂದ್ಬಿಡ್ತಿಂತ ಅಂತ ಹೇಳಿದ್ಲು. ಹೆಂಗ ನನಗೂನು ಸಮಾಧಾನ ಆಯ್ತು ಸುಮ್ನಿರತ್ಲಾಗಿ. ನನಗೂನು ಇನ್ನು ಬೆಳಿಗ್ಗೆ ಹೊಲ್ಟವಳು, ಊಟನೂ ಮಾಡಿಲ್ಲ ಏನಿಲ್ಲ, ಒಟ್ಟಾಸ್ಕೊಂಡ್ ಬರ್ತಿದ್ದಾಳೆ. ಹೋಗತ್ಲಾಗಿ ಹೆಂಗ ಸದ್ಯ ಬರ್ತಿದ್ದಾಳಲ್ಲ ಅದೇ ಸಾಕು ಸುಮ್ನಿರಂಗ. ಏನ್ ಗೌರಜ್ಜಿ, ಏನ್ ಸಮಾಚಾರ? ಏನ್ ಹಿಂಗ ಅಪರೂಪಕ್ಕೆ ಇಷ್ಟ ಆರಾಮಾಗಿ ಕಟ್ಟೆ ಮೇಲೆ ಕುತ್ಕೊಂಡ್ಬಿಟ್ಟಿದ್ಯಲ್ಲ? ಏನ್ ಸಮಾಚಾರ ಅಜ್ಜಿ? ಏ ಅಮ್ಮಣ್ಣಿ ನೇತ್ರಮ್ಮ, ಏನಿಲ್ ಕಣಮ್ಮಣಿ, ನಮ್ಮ ಹುಡುಗಿ ಪರಿಮಳ ಇದ್ದಾಳಲ್ಲ, ಅವಳು ಬರ್ತಿದ್ದಾಳ ಕಣಮ್ಮ ಬೆಂಗಳೂರಿಂದ, ಇವತ್ ಬರ್ತಿದ್ದಾಳೆ. ಅದಕ್ಕೆ ನಾನು ಇಷ್ಟೊತ್ತಿಗೆ ಬರ್ಬೇಕಿತ್ತು, ಅದಕ್ಕೆ ಯಾಕ ದಿಗ್ಲಾಗ್ಬಿಡ್ತು. ಬೆಳಿಗ್ಗೆಯಿಂದ ಒಂದ್ ಫೋನ್ ಮಾಡ್ಲಿಲ್ಲ ಏನಿಲ್ಲ, ಬೆಳಿಗ್ಗೆನೆ ಹೊಲ್ಟವಳಂತೆ, ಅಲ್ಲಿಂದ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ನನ್ಗೆ ಯಾಕೋ ದಿಗ್ಲಾಗಿ ಅತ್ಲಾಗಿ ಫೋನ್ ಮಾಡ್ಕೊಂಡ್ ಕೂತ್ಕೊಂಡಿದ್ದೆ. ಇಲ್ಲ ನಿನ್ನೆ KB cross ಹತ್ರ ಏನೋ ಬರ್ತಿದ್ದಾಳಂತೆ, ಇನ್ನೊಂದ್ ಅರ್ಧ ಗಂಟೆ ಕಣಮ್ಮ ಬರ್ತೀನಿ ಅಂತ ಹೇಳಿದ್ಲು ಕಣಮ್ಮಣಿ. ಅದಕ್ಕೆ ಒಂಚೂರು ನೆಮ್ಮದಿ ಆಯ್ತು, ಒಂಚೂರು ಸಮಾಧಾನ ಆಯ್ತು, ಅದಕ್ಕೆ ಕುಂತ್ಕೊಂಡಿದ್ದೆ ಮಾತಾಡ್ಕೊಂಡು. ಇನ್ನೇನಿಲ್ ಕಣಮ್ಮಣಿ, ಬಾ, ಏನ್ ಸಮಾಚಾರ? ಊಟ ಮಾಡ್ದೇನೆ? ಏನ್ ಮಾಡಿದ್ದೆ ಇವಾಗ?
ಊಟ ಇನ್ನೇನ್ ಮಾಡೋಣಜಿ, ಬೆಳಿಗ್ಗೆ ನೆನೆ ಹಾಗಲಕಾಯಿ ಪಲ್ಯನೂ ರೊಟ್ಟಿ ಮಾಡಿದ್ದೆ, ರಾಗಿ ರೊಟ್ಟಿ ಮಾಡಿ ಹಾಗಲಕಾಯಿ ಪಲ್ಯ ಮಾಡಿದ್ದೆ. ಅದೇನೇನೆ ತಿರ್ಗಾ ಈಗ ಮಧ್ಯಾಹ್ನಕ್ಕೂ ಅದು ನೆನೆ ಒಂಚೂರು ಜಾಸ್ತಿ ಇತ್ತು, ಒಂಚೂರು ಪಲ್ಯ ಬಿಸಿ ಮಾಡ್ಕೊಂಡು ಅದು ನೆನೆ ತಿಂದು ಇನ್ನೇನ್ ಆಗಾಗ್ಲ ಯಾರು ಮಾಡ್ತಾರಂತ. ಸಂಜೆಗೆ ಒಂಚೂರು ಮೊಳಕೆ ಹುಳಿಕಾಳು ಕಟ್ಟೆ ನೆನಾಕಿದ್ದೆ, ಮೊಳಕೆ ಹುಳಿಕಾಳು ಬಂದೈತೆ, ಅದು ನೆನೆ ಒಂಚೂರು ಸಾಂಬಾರ್ ಮಾಡಿ ಮುದ್ದೆ ಮಾಡಿದ್ರೆ ಆಯ್ತು.
ಅಯ್ಯ, ಏನೋ ಒಂದ್ ಬಿಡ ಮಾತ್ಲಾಗಿ ಕಾಲ ಕಳೆದ್ರೆ ಆಯ್ತು, ಸದ್ಯ ಹೊಟ್ಟೆ ತುಂಬಿ ಕಾಲ ಕಳೆದ್ರೆ ಸಾಕು.
ಇನ್ನೇನಜ್ಜಿ, ಅಪರೂಪಕ್ಕೆ ಬರ್ತಿದ್ದಾಳೆ ಪರಿಮಳ, ಏನ್ ಸಮಾಚಾರ? ಹಾ, ಯಾವತ್ತೂ ಇಲ್ದಿದ್ದು ಹುಡುಗಿ ಹಬ್ಬಕ್ಕೂ ಬರಲಿಲ್ಲ, ಇವಾಗ ಬರ್ತಿದ್ದಾಳೆ, ಏನಜ್ಜಿ ಸಮಾಚಾರ? ಏನ್ ನಮ್ ಸುನಿಲಂಗೆ ಹುಡುಗಿ ಗಿಡ್ಗಿ ನೋಡ್ತಿದ್ರ ಏನ್ ನೀವು?
ಇವತ್ತೆ ನೋಡು ಹೆಂಗ್ ರೇಗ್ಸುತ್ತೆ ನನ್ಗೆ. ನಾನು ಈಗ್ಲೇ ನಿನ್ನ ಮದ್ವೆ ಆಗಲ್ ಕಣತೆ, ನಾನು ಇನ್ನೂ ದೊಡ್ಡವನಾಗ್ಬೇಕು. ದೊಡ್ಡವನಾಗಿ ಪೊಲೀಸ್ ಕೆಲಸ ಎಲ್ಲ ತಗೊಂಡ್ಬಿಟ್ಟು ನಮ್ಮ ಅಜ್ಜಿ ಅಜ್ಜಂಗೆಲ್ಲ ಚೆನ್ನಾಗಿ ಸಾಕಿ ಅದಾದ್ಮೇಲೆ ನಾನು ಮದ್ವೆ ಆಗೋದು. ಇವತ್ತೆ ನೋಡು ಹೆಂಗ್ ಆಡ್ಕಣುತ್ತೆ.
ಎಲ್ಲ ಹೋಗ್ಲಿ ಬಿಡ್ಲ ಪಾಪ. ಆಹಾ, ನಿನ್ಗೆ ಅಯ್ಯ ಅನ್ನಿಸ್ತಲೆ, ನಿಮ್ಮ ಅತ್ತೆ ಇನ್ಯಾರ್ಗ ಅನ್ಸುತ್ತೆ, ಸುಮ್ನಿರು. ಆಹಾ, ಅದಕ್ಕೇನೆ ಇವನು ಕೋಪ ಮಾಡ್ಕೊಳ್ತಾನೆ ಇವನು. ಏ ಏನಿಲ್ ಕಣೆ ಮಣಿ ನೇತ್ರಮ್ಮ, ಹಬ್ಬಕ್ ಬೇರೆ ಬಂದಿರಲ್ ನೋಡು ಗೌರಿ ಹಬ್ಬಕ್ಕೆ, ಅದಕ್ಕೆ ಬರ್ತಿದ್ದಾಳೆ. ಈಗ ಒಂದ್ 2-3 ದಿವಸ ಏನೋ ರಜೆ ಕೊಟ್ಟಿದಾರಂತೆ, ಅದಕ್ಕೆ ಬರ್ತಿದ್ದೀನಿ ಕಣಮ್ಮ ಅಂತ ಹೇಳಿದ್ಲು. ಸದ್ಯ ದೇವ್ರ ದಯದಿಂದ ಬರ್ತಿದ್ಯಲ್ಲ ಬಾರಮ್ಮ ಅನ್ಕೊಂಡೆ ನಾನು. ಏನಾರ ಮಾಡಿ ಒಂದ್ 2-3 ದಿವಸ ಆರಾಮಾಗಿ ಹೋಗ್ಲಿ ಅಂತ ಸದ್ಯ ಬಂದ್ರೆ ಸಾಕಂತ ನಾನು ಬಾರಮ್ಮ ಅಂತ ಹೇಳ್ದೆ ಕಣಮ್ಮ, ಇನ್ನೇನಿಲ್ಲ. ಅಲ್ಲ ಕಣಜಿ, ನಮ್ ಪರಿಮಳ ಒಬ್ರೇ ಬರ್ತಿದ್ದಾಳ ಏನ್ ಅವ್ರ ಗಂಡನೂ ಬರ್ತಿದಾರೆ, ಇಬ್ರಾಳುನು ಬರ್ತಿದಾರೆ ಏನು? ಹಾ, ಇಲ್ಲ ಕಣಮ್ಮ, ಇಬ್ರಾಳುನು ಬರ್ತೀವಂತ ಹೇಳಿರು ನೆನ್ನೆ ಫೋನ್ ಮಾಡಿ. ಇವಾಗ ಯಾಕ ಅವ್ರಿಗೇನೋ ಆಫೀಸಲ್ಲೇನೋ ರಜೆ ಕೊಟ್ಟಿಲ್ವಂತೆ, ಅವ್ರು ನಾಳೆ ಬೆಳಿಗ್ಗೆ ಎದ್ದು ಕಾರ್ನಲ್ಲಿ ಬರ್ತಾರಂತೆ. ಅದಕ್ಕೆ ನಮ್ಮ ಹುಡುಗಿ ಇನ್ನೇನು ಒಬ್ಳೇನೆ ಕೂತ್ಕೊಂಡು ಇನ್ನೇನ್ ಮಾಡೋಣಂತ ಅವಳು ಬರ್ತಿದ್ದಾಳೆ ಅಷ್ಟೇನೆ, ಇನ್ನೇನಿಲ್ಲ. ಸರಿ ಸರಿ ಆಯ್ತು ಬಿಡಜ್ಜಿ, ಹೆಂಗ ಹೆಂಗ ಚೆನ್ನಾಗಿದ್ದಾಳಲ್ಲ ದೇವ್ರ ದಯದಿಂದ ಸದ್ಯ ನಮ್ ಕಣ್ ಮುಂದೆ, ಅಷ್ಟೇನೆ ಸಾಕು. ಹೆಂಗೋ ಹೆಂಗೋ ಒಳ್ಳೆ ಮನೆಗೆ ಸೇರ್ಕೊಂಡ್ಬಿಟ್ಲು ಹೆಂಗ. ಅವ್ರ ಗಂಡನೂ ಪಾಪ ಅಯ್ಯಪ್ಪ ಬಾಳ ಒಳ್ಳೆ ಬಿಡಮ್ಮ, ಅವನ ಬಗ್ಗೆ ಮಾತಾಡಂಗಿಲ್ಲ ಪಾಪ, ದೇವ್ರಂತ ಹುಡ್ಗ. ಒಂದ್ ಮಾತು ಇವತ್ತಿನವರ್ಗುನು ಪರಿಮಳನ್ ಬೈದಿದ್ ನನ್ ಕಣ್ಣಾರೆ ನೋಡಿಲ್ಲ ಕಣಮ್ಮ, ಕಿವಿಯಾರೆ ಕೇಳಿಲ್ಲ. ಹೆಂಗ ಚೆನ್ನಾಗಿದಾರ್ ಬಿಡು ನೆಮ್ಮದಿಯಾಗಿ ಹೆಂಗ. ಹ್ಞೂ ಕಣೆ ಅಮ್ಮಣ್ಣಿ ನೇತ್ರಮ್ಮ, ಹೆಂಗ ದೇವ್ರ ದಯದಿಂದ ಹೆಂಗೋ ಚೆನ್ನಾಗಿದಾರ್ ಬಿಡಮ್ಮ ಹೆಂಗ. ನಮ್ಗಂತೂ ಅದೇನೆ ಸಾಕಲ್ವೇನಮ್ಮ, ಇನ್ನೇನ್ ಬೇಕಮ್ಮ? ಹಾ ಬಾರೆ ಕುತ್ಕ ಬಾರೆ, ಟೀನಾರ ಇಡಿಸ್ತೀನಿ, ಸರೋಜಮ್ಮಂಗೇಳಿ ಟೀನಾರ ಇಡಿಸ್ತೀನಿ, ಕುಡ್ಕೊಂಡು ಹೋಗುವಂತೆ ಬಾರೆ. ಇಲ್ಲ ಕಣಜ್ಜಿ, ನಾನು ಹಿಂಗೇನೆ ಹೊಲತಾ ಹೋಗ್ತಿದ್ದೆ, ಒಂಚೂರು ಹಸುಗಳನ್ನ ಇಟ್ಕೊಂಬರೋಣಂತ ಹೊಲತಾ ಹೋಗ್ತಿದ್ದೆ, ಹಂಗೇನೆ ನೀನ್ ಕಟ್ಟೆ ಮೇಲೆ ಬೇರೆ ಕುಂತಿದ್ದೆ ನೋಡು, ನಾನು ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಅಷ್ಟೇನೇನೆ. ನೋಡಂತ ಸಂಜೆ ಟೈಮ್ ಆ ಹುಡುಗಿ ಬಂದ್ರೆ ಮಾತಾಡ್ಸ್ಕೊಂಡು ಹೋಗಕ್ಕೆ ಬರ್ತೀನಿ ನೇನು. ಇವಾಗ ಹೋಗಿ ಒಂಚೂರು ಹಸುಗಳನ್ನ ಇಟ್ಕೊಂಬರ್ತೀನಿ ಕಣಜ್ಜಿ, ಒತ್ತಾಯ್ತು.
ಅತ್ತೆ ಬಂತು, ಅತ್ತೆ ಬಂತು, ಅಮ್ಮ ಅಜ್ಜಿ ಅತ್ತೆ ಬಂತು, ಅತ್ತೆ ಬಂತು ನೋಡ್ರಿ.
ಪಾಪ ಸುನಿಲ ಚೆನ್ನಾಗಿದೇನಪ್ಪ? ಹಾ, ಅಲ್ಲೇ ಅಲ್ಲೇ ನೋಡಿ ಎಷ್ಟು ಉದ್ದಾಗಿದ್ದಾನೆ ನನ್ನ ಹುಡ್ಗ. ಹಾ, ಅಲ್ಲೇ ನನ್ನಷ್ಟು ಉದ್ದ ಬೆಳೆದ್ ಬಿಟ್ಟಿದೆಯಲ್ಲಪ್ಪ. ಎಲ್ಲಿ ಅಮ್ಮಯ್ಯ, ಅಜ್ಜಿ, ತಾತ ಎಲ್ಲೋದ್ರು ಅಪ್ಪಾಜಿ ಅವರೆಲ್ಲ?
ಅತ್ತೆ ಮತ್ತೆ ಎಲ್ಲೂ ಹೋಗಿಲ್ಲ, ಅಮ್ಮಯ್ಯ ತಾತ ಅಜ್ಜಿ ಎಲ್ಲಾರು ನೀನ್ ಬರ್ತೀಯ ಅಂತ ಇಲ್ಲೇ ನನಗೆ ಕಾಯ್ಕೊಂಡಿದ್ದಾರೆ. ಒಳಗಡೆ ಇದಾರೆ ತಡಿ ಕೂಗ್ತೀನಿ. ಅಮ್ಮೋ ಯಮ್ಮೋ, ಅಜ್ಜಿ ಬಾರಜ್ಜಿ, ಅತ್ತೆ ಬಂದೈತೆ.
ಇದ್ಯಾಕಮ್ಮಣಿ ಇಷ್ಟೊತ್ತು ಮಾಡ್ಕೊಂಬಂದೆ? ಬಿರ್ನೆ ಹೊಲ್ಟ್ ಬಾರಮ್ಮ ಅಂತ ಹೇಳಿದೀನಿ, ಆದ್ರೂ ಹಿಂಗ್ ಮಾಡ್ಕೊಂಬಂದಿಯಲ್ಲ ನೀನು. ಊಟ ಮಾಡ್ದಂಗೆ ಏನು ಮಾಡ್ದಂಗೆ ಹೊಟ್ಟೆ ಹಸ್ಕೊಂಡು ಮಧ್ಯಾಹ್ನ ಎಲ್ಲ ಹೋಗತ್ಲಾಗಿ ಬಾ. ಹೆಂಗ ಸದ್ಯ ಬಂದಲ್ಲ, ಬಾ. ಚೆನ್ನಾಗಿದೀಯೇನಮ್ಮಣಿ? ಹ್ಞೂ ಕಣಮ್ಮ, ಚೆನ್ನಾಗಿದ್ದೀನಿ. ಏನ್ ಮಾಡೋದು, ನಾನು ಬಿರ್ನೆ ಬರೋಣಂತ ಹೊಲ್ಟೆ, ಅಲ್ಲಿ ನೋಡಿದ್ರೆ ಟ್ರಾಫಿಕ್ ಬೇರೆ, ಒಂಚೂರು ಲೇಟ್ ಆಗೋಯ್ತು. ಅದಕ್ಕೆ ಬಸ್ಗಳು ಏರೋ ಬರೋ ಬಸ್ಗಳೆಲ್ಲ ರಶ್ ಅದು. ಇನ್ನೇನು ನೋಡ್ಕೊಂಡತ್ಲಾಗಿ ಹೆಚ್ಚು ಕಮ್ಮಿ ಬಂದೆ ಕಣಮ್ಮ ಅತ್ಲೆ. ಇನ್ನೇನ್ ಮಾಡೋಕ್ಕಾಗುತ್ತೆ, ಅವ್ರು ಬಂದು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಲಗೇಜ್ ಎಲ್ಲ ಇಟ್ಟು ಬಸ್ ಹತ್ಸೋದ್ರು. ನಾಳೆ ಬರ್ತಾರಂತೆ ಅವರು. ನಾನು ಅತ್ಲಾಗೆ ಇವಾಗ ಬಂದೆ ಅತ್ಲಾಗಿ. ಇವನಿಗೆ ನೋಡಂಗ್ ಆಗ್ಬಿಟ್ಟಿತ್ತು ನನ್ಗಂತೂ. ಯಾವಾಗ ನೋಡೋಣ ಅನ್ಸ್ಬಿಟ್ಟೈತಿ ಇವನ್ ತರ್ಲೆಗೆ ಇವನಿಗೆ. ನೋಡಿ ಎಷ್ಟು ಉದ್ದಾಗಿದ್ದಾನೆ ಇವನು. ಲೇ ಮೂ ಕಣಮ್ಮ, ತರ್ಲೆ ಅಂತ ಹೇಳ್ತೀಯಲ್ಲ, ನನ್ ಜೀವ ತಿಂತಿದ್ದಾನ ಅವನಂತೂ. ಅಯ್ಯ ಅನಸ್ತಾನೆ, ಒಂದ್ ಗಳಿಗೆ ಮಂತವಿರಲ್ಲ ಏನಿಲ್ಲ, ಹಂಗ ಅಯ್ಯ ಅನಸ್ತಿದ್ದಾನೆ. ಅಕ್ಕ ಚೆನ್ನಾಗಿದೆಯೇನಕ್ಕ? ಅಣ್ಣ ಯಾಕೆ ಬರ್ಲಿಲ್ಲ, ಒಬ್ರೇನೇನೆ ಬಂದಿದ್ದೀರಾ? ಹ್ಞೂ ಕಣಮ್ಮ ಸರೋಜಮ್ಮ, ಚೆನ್ನಾಗಿದ್ದೀವಿ. ಅವರಿಗೆ ಆಫೀಸ್ನಲ್ಲಿ ರಜೆ ಕೊಡ್ಲಿಲ್ಲ ಕಣಮ್ಮ, ಇಲ್ಲ ಅಂದ್ರೆ ಬರೋರು ಇಬ್ರಾಳನ್ನು ಒಂದೇ ಸಲ ಬರೋಣ ಅನ್ಕೊಂಡಿದ್ದು. ಆದ್ರೆ ಏನ್ ಮಾಡ್ತೀಯ, ಅವ್ರು ನಾಳೆ ಬರ್ತೀನಂತ ಹೇಳಿರು, ಅದಕ್ಕೆ ನಾನು ಇವತ್ತು ಬಂದೆ. ಮತ್ತೆ ಅಣ್ಣಯ್ಯ ಎಲ್ಲೋಗಿದ್ದಾನಮ್ಮ? ಅಣ್ಣ ಎಲ್ಲಿ? ಲೇ ನಿಮ್ಮ ಅಣ್ಣ ತೋಟದ ಹತ್ರ ಹೋಗಿದ್ದಾನೆ ಕಣಮ್ಮ, ಒಂದ್ ಗಳಿಗೆ ಮಂತವಿರಲ್ಲ. ತೋಟದ ಹತ್ರನೇ ಅದೇನ್ ಜೀವ ಇಟ್ಕೊಂಡಿದಾನೋ ಏನೋ ಗೊತ್ತಿಲ್ಲ, ಯಾವಾಗ ನೋಡು ತೋಟದ ಹತ್ರನೇ ಇರ್ತಾನೆ ನಿಮ್ಮ ಅಣ್ಣ. ಬರ್ತಾನ್ ತಡಿ ಇನ್ನೇನು. ಅಣ್ಣ ಚೆನ್ನಾಗಿದೀಯಣ್ಣ? ಒಂದ್ ದಿವಸ ಮಂತವಿರಲ್ವಂತೆ ಅಮ್ಮಯ್ಯ ಹಂಗಂತ ಹೇಳ್ತಿತ್ತು, ಇವತ್ತಾದ್ರೂ ಮಂತವಿರೋದಲ್ವೇನಾ?
ಇಲ್ಲ ಇಲ್ಲ ಕಣಮ್ಮ, ಒಂಚೂರು ತೋಟದತ್ರ ನೀರ್ ಬಿಡ್ಬೇಕಿತ್ತು ಕಣಮ್ಮ. ಅದ್ಯಾಕ ಕರೆಂಟ್ ಬೇರೆ ಬೆಳಿಗ್ಗೆ ಕೊಟ್ಟಿರಲ್ಲ, ಈಗ ಮಧ್ಯಾಹ್ನ ಲೈನ್ ಬೇರೆ ಕೊಟ್ಟಿದ್ರು, ಅದಕ್ಕೆ ಒಂಚೂರು ನೀರ್ ಬಿಟ್ಟು ಬರಕ್ ಹೋಗಿದ್ದೆ ಅಷ್ಟೇ ಕಣಮ್ಮ. ಇನ್ನೇನ್ ಕೆಲಸ ಇರುತ್ತೆ, ಜಾಸ್ತಿ ಏನ್ ಕೆಲಸ ಇರಲ್ಲ ಏನಿಲ್ಲ. ಹಾ, ಅಪ್ಪಯ್ಯ ಮಾಡಿರೋದು ಅದನ್ನಾರು ಯಾವಾಗ ನೋಡ್ಕೊಬೇಕಲ್ವೇನಮ್ಮ? ಹಾ ಸರಿ ಕಣಮ್ಮ. ಅಮ್ಮ ಒಂದ್ ಕೆಲಸ ಮಾಡು, ಅದು ಕಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿರಿ ನೀವು. ಹಾ, ಕರೆಂಟ್ ಗಿರೆಂಟ್ ಹೋದಾತು, ನಾನು ಹೋಗಿ ಅಪರೂಪಕ್ಕೆ ಬಂದಾಳೆ ಹೋಗ್ಬಿಟ್ಟು ಅದೇನ್ ಕೋಳಿ ಕುಯ್ಸ್ಕೊಂಡ್ ಬರ್ತೀನಿ. ಹಾ ಸರಿನಾ? ಆ ಕಾರ ಗಿರ ಎಲ್ಲ ರೆಡಿ ಮಾಡ್ಕೊಂಡಿರಿ, ಬರ್ತೀನಿ ನಿನ್ನೆ ನಾನು. ಹಿಂಗ್ ಹೋಗಿ ಹಿಂಗ್ ಬರ್ತೀನಿ.
ಸುಮ್ನಿರಾಣೆಯ ಬೇಡ ಇವತ್ತು, ಇನ್ನು 2-3 ದಿವಸ ಇರ್ತೀನಿ ನಾನು. ನಾಳೆ ನಾಡ್ದೇನಾರ ಮಾಡಿರಂತೆ ಸುಮ್ನಿರ, ಇವತ್ತೇನು ಬೇಡ.
ಸುಮ್ನಿರಮಣಿ, ನೀನು ಗೊತ್ತಾಗಲ್ಲ. ವರ್ಷಕ್ಕೆ ಒಂದ್ಸಲಿನೋ ಎರಡ್ ಸಲಿ ಬರ್ತಾಳಿ ಹುಡುಗಿ, ಬೇಡ ಅಂತೆ. ಸುಮ್ನಿರು, ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ. ಅಲ್ಲೇ ನಾವು ತಿಂದು ಭಾಳ ದಿವಸ ಆಯ್ತು, ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ ಸುಮ್ನಿರಮಣಿ. ನಡಿ, ನೀನ್ ಒಳಗಡೆ ನಡಿ.
ಅಪ್ಪ ಎಲ್ಲೋಯ್ತಮ್ಮ, ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಎತ್ಲಾಗೋಯ್ತಪ್ಪ? ಎಲ್ಲ ನಿಮ್ಮ ಅಪ್ಪನ ಬುದ್ಧಿ ನೋಡಿಲ್ವೇನಮ್ಮ ನೀನು? ಇಲ್ಲೇ ಇಷ್ಟೊತ್ತವರೆಗೂ ಕಾಯ್ಕೊಂಡೇ ಇದ್ರು, ಇವಾಗೆಲ್ಲ ಅಂಗಡಿ ತಾವೆಲ್ಲಾರು ಟೀಗಿ ಕುಡ್ದು ಬರಕ್ ಹೋಗೈತೆ. ಇಲ್ಲ ಮಂತನಿದ್ರೆ ನನ್ನ ಮುಂದೆ ಬೀಡಿ ಗಿಡಿ ಸೇದಲ್ಲ ಬೈತೀನಂತ ಹೋಗ್ಬಿಟ್ಟು ಅಂಗಡಿ ಮಂತ ಕೂತ್ಕೊಂಡ್ಬಿಟ್ಟು ಬೀಡಿ ಸೇತ್ಕೊಂಡ್ ಬರುತ್ತೆ. ಹೋಗಿರ್ಬೇಕ್ತಾ, ಇನ್ನೇನ್ ಬರುತ್ತಿನ್ನೇನು, ಇನ್ನೆಲ್ಲ ಹೋಗುತ್ತೆ.
ಆಗ್ಬಿಡ್ಲಾ ಪಾಪ, ಅದೆಷ್ಟು ಆಟ ಆಡ್ತೀಯೋ. ಹೋಗತ್ಲಾಗಿ ನಿಮ್ಮ ಅತ್ತೆ ತಗೊಂಬಂದ್ ಕೊಡೋದಕ್ಕೂನು ನೀನ್ ಆಟ ಆಡ್ಸಿರೋದಕ್ಕೂ ಇಬ್ರಾಳ್ಗೂ ಸರಿ ಆಗ್ಬಿಟ್ಟೈತತ್ಲಾಗಿ.
ಈ ತಾತನ್ ನೋಡು ಎಷ್ಟು ಹೊಟ್ಟೆ ಕಿಚ್ಚು. ಅತ್ತೆ ನನಗ್ ಮಾತ್ರ ತಗೊಂಬಂದ್ ಕೊಟ್ಟೈತೆ ಆಟ ಆಡ್ಸಕ್ಕೆ, ನಿನ್ಗೇನು ತಗೊಂಬಂದ್ ಕೊಟ್ಟಿಲ್ಲ ಅಂತ ಕೋಪ ಮಾಡ್ಕೊಂತಿದ್ಯಾ ನೀನು? ಹುಟ್ಟು ಹೊಟ್ಟೆ ಕಿಚ್ಚು ತಾತ ನೀನು.
ಇನ್ನೇನ್ ಕ್ಯಾಮೆ ನನ್ಗೆ? ಇವನಿಗೆ ಮಾತ್ರ ಆಟ ಆಡಕ್ ತಗೊಂಬಂದ್ ಕೊಟ್ಟೈತೆ, ನನಗ್ ಕೊಟ್ಟಿಲ್ಲ ಅಂತ ನಾನು ಕೋಪ ಮಾಡ್ಕೊಂತೀನಿ ಬೇರೆ, ಮಾಡಕ್ ಕೆಲ್ಸ ಇಲ್ದಲೆ. ಹೋಗ್ಲಾ, ಅಲ್ಲೆಲ್ಲಾರು ನನ್ನ ಶೋಕೇಶ್ ರೂಮಲ್ಲೆಲ್ಲಾರು ಇಟ್ ಬಾ ಒಡಗು. ಊಟ ಮಾಡಲ್ವಾ? ಒತ್ತಾಯ್ತ್ಕೊಂಡ್ ಒಡಗು.
ತಾತೋಯ್, ನಾನು ಊಟ ಮಾಡಲ್ಲ, ನನಗೆ ನಿದ್ದೆ ಬರ್ತೈತೆ, ನಾನು ಹೋಗಿ ಮಲ್ಕೊಂತೀನಿ. ನಾನು ಊಟ ಮಾಡಲ್ ಕಣ್ ತಾತೋ, ಈಗ ನಾನು ಬೆಳಿಗ್ಗೆ ಮಾಡ್ತೀನಿ.
ಅಪ್ಪ, ಇಷ್ಟು ಬೇಗ ನಿದ್ದೆ ಬಂದ್ಬಿಟ್ಟೈತಾ ನಿನ್ಗೆ? ಹಾ, ಸುಮ್ನಿರಪ್ಪ, ರಾತ್ರಿ ಟೈಮು ಹೊಟ್ಟೆ ಹಸ್ಕೊಂಡ್ ಮಲಗಬಾರ್ದು. ನಿಮ್ಮ ಅಮ್ಮಯ್ಯ ಕೋಳಿ ಸಾರು ಮಾಡೈತೆ, ನಿನಗೆ ಮೊಟ್ಟೆ ಈರಿ ಎಲ್ಲದನ್ನು ಹಾಕ್ಕೊಡ್ತೀನಿ, ಸುಮ್ನಿರಪ್ಪ, ತಿನ್ನಿಸ್ತೀನಿ, ಊಟ ಮಾಡಿ ಮಲಗುವಂತೆ ಸುಮ್ನಿರಪ್ಪ. ಹೊಟ್ಟೆ ಹಸ್ಕೊಂಡು ಯಾರು ಮಲಗ್ತಾರ? ಯಾಕತೆ, ಏನಂತೆ ಒಂದು ಏನೋ ತರಲೆ ಮಾಡ್ತಿದ್ದಾನೆ? ಹಾ ಎಲೆ ಅಮ್ಮಣಿ, ಏನಿಲ್ಲ, ಒಡಗ್ ನೀನು ಸಾಂಬಾರೆಲ್ಲ ಮಾಡಾಗಿದ್ರೆ ಅತ್ಲಾಗ ಅಕ್ಕಂಬ ಒಂಚೂರು. ಆ ಹುಡ್ಗ ಯಾಕ ತೂಗುಡ್ಸಿದ್ದಾನೆ, ಹಂಗೇನೆ ಮಲಗಿಲ್ಗವನು ಮತ್ತೆ ಹೊಟ್ಟೆ ಹಸ್ಕೊಂಡೆ ಮಲಗ್ಬಿಡ್ತಾನೆ ನೋಡು, ಆಮೇಲೆ ಮಲ್ಕೊಂಬಿಟ್ರೆ ಮತ್ತೆ ಹೇಳಲ್ಲ ತಿರ್ಗಾ. ಒಡಗಮ್ಮಣಿ ಅಕ್ಕಂಬ ಅತ್ಲಾಗಿ. ಹ್ಞೂ ಸರಿ ಕಣತೆ, ಆಯ್ತು, ಹೋಗಿ ಹಾಕೊಂಬರ್ತೀನಿ. ಒಂಚೂರು ಸೌತೆಕಾಯಿ, ಈರುಳ್ಳಿ, ಹಂಗೇನೆ ಒಂಚೂರು ನಿಂಬೆ ಹಣ್ಣೆಲ್ಲ ಒಂದ್ ಸ್ವಲ್ಪ ಕುಯ್ಬೇಕಿತ್ತು, ತಡೀರಿ, ಕುಯ್ಕೊಂಬರ್ತೀನಿ ಅತ್ಲಾಗಿ.
ಇಲ್ಲೇ ತಗೊಂಬ ಹೋಗಿ, ನಾನೇನೆ ಅತ್ಲಾಗ ಎಲ್ಲನೂ ಕಟ್ ಮಾಡ್ಕೊಡ್ತೀನಿ. ನೀನೇನಾರು ಆ ತಟ್ಟೆ ಅವು ಇವು ತಗೊಂಬರುವಂತೆ, ಮುದ್ದೆ ಎಲ್ಲ ಹಾಕೊಂಬರುವಂತೆ ಹೊಡೋಗು, ನಾನು ಇಲ್ಲೇನೆ ಎಲ್ಲ ಕಟ್ ಮಾಡ್ಕೊಡ್ತೀನಿ.
ಅಮ್ಮ, ನಾನ್ ಕಟ್ ಮಾಡ್ತೀನಿ ಕಣಮ್ಮ, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣೆಲ್ಲ. ಕೊಡಮ್ಮ, ನಾನ್ ಕಟ್ ಮಾಡ್ಕೊಡ್ತೀನಿ, ಕೊಡಲಿ.
ಸುನಿಲ, ಬೇಡ ಕಣ, ಸುಮ್ನಿರಪ್ಪ. ನಿನ್ ಕೈಗೆ ಏನಾರು ಊಟ ಮಾಡೋ ಟೈಮಲ್ಲಿ ಕೈ ಏನಾರು ಮಾಡ್ಕೊಂಡಿಯ ಮತ್ತೆ ಕುಯ್ಕೊಂಡ್ ಗೀಕೊಂಡು ತಿರ್ಗಾ ಮತ್ತೆ ಹಂಗೇನೆ ನೋವಲ್ಲ ಹಂಗೇನೆ ಊಟ ಮಾಡ್ದಂಗೆ ಮಲ್ಗಿಯ. ಸುಮ್ನಿರಪ್ಪ, ಬೇಡ. ಅಮ್ಮ ಯಾನ ಅಪ್ಪ ಯಾರು ಕಟ್ ಮಾಡ್ತಾರೆ, ಸುಮ್ನಿರ್ ನೀನ್, ಬೇಡ ಸುಮ್ನಿರು.
ಆಗತ್ತೆ, ನಾನು ಏನು ಮಾಡ್ಕೊಳಲ್ಲ ಕಣತ್ತೆ, ಚೆನ್ನಾಗಿ ಕಟ್ ಮಾಡ್ತೀನಿ.
ಹ್ಞೂ, ನೀನ್ ಕಟ್ ಮಾಡೋದು ನೋಡಿದೀನಿ ನಾನು, ಈಗ ಸಾಕು ಸುಮ್ನಿರು, ನಾವು ಕಟ್ ಮಾಡ್ಕೊಂಡ್ ಬರ್ತೀವಿ. ಇವನೇನು ಇವನು ಎಲ್ಲದನ್ನು ಕೆಲಸ ಮಾಡಿ ಬಿಟ್ಟಿರಂಗೇನೆ ಮಾತಾಡ್ತಿರ್ತಾನೆ, ಇವ್ನು ದೊಡ್ಡ ಮನುಷ್ಯ ಮಾತಾಡಂಗೆ.
ಸರಿ ಆಯ್ತು ಬಿಡಮ್ಮ. ಏನ್ ನಾನೇನ್ ಕಟ್ ಮಾಡಲ್ಲ ಬಿಡು, ನೀನೇ ಕಟ್ ಮಾಡ್ಕೊಂಬ.
ಅಪ್ಪ ಸುನೀಲ, ನೀನ್ ತಿನ್ನಲ್ವೇನಾ? ಒಡಗ ನಿಮ್ಮ ಅಮ್ಮನ್ ತಾವು ಹಾಕ್ಸ್ಕೊಂಬ ಒಡಗೋ, ಇಲ್ಲೇನೇನೋ ಊಟ ಮಾಡುವಂತೆ ಒಡಗು.
ಇಲ್ಲ ಕಣಪ್ಪ, ನಾನು ತಾತಂದ್ರಲ್ಲಿ ಊಟ ಮಾಡ್ತೀನಿ. ನಾನು ತಾತಂದ್ರಲ್ಲಿ ಊಟ ಮಾಡ್ಕೊಡ್ತೀನಿ. ಯಮ ಯಮ, ತಾತಂದ್ರಲ್ಲೇನೆ ಮೊಟ್ಟೆ, ಈರಿ ಅವೆಲ್ಲ ಹಾಕೊಡಮ್ಮ. ನಾನು ತಾತಂದ್ರಲ್ಲೇನೆ ತಾತನೇ ತಿನ್ಸುತ್ತೆ ನನಗೆ.
ಅಣ್ಣ ಬೇಡ ಕಳ್ಳ, ಬೇಡ, ನಿಮ್ಮ ಅಮ್ಮಯ್ಯ ಹಾಕ್ಕೊಡುತ್ತೆ, ಬೇರೆ ತಟ್ಟೆಲೇನೆ ಬುಂಬಪ್ಪ ನೀನು ಸುಮ್ಮನೆ ಬೇರೆ ತಟ್ಟೆಲಿ ಊಟ ಮಾಡು. ನಾನು ಅಲ್ಲದೆ ತಿಂದ್ಬಿಟ್ಟಿದ್ದೀನಿ ನೋಡು. ಹೋಗ್ಲಿ ಬಿಡಪ್ಪ ಅತ್ಲಾಗಿ, ತಿನ್ಸು ಅತ್ಲ ಕೂರ್ಸ್ಕೊಂಡು. ನನ್ನ ಮಗ ಒಟ್ಟು ಇವನಿದ್ದಂಗ ಅವನು ಊಟ ಮಾಡ್ದಂಗ ಮತ್ತೆ ತಿರ್ಗಾ ಆಟ ಮಾಡ್ಕೊಂಡ್ ಕೂತ್ಕೊಂಡವನು, ತಿನ್ಸು ನಿಂದ್ರಲ್ಲೇ ಕೂರ್ಸ್ಕೊಂಡತ್ಲಾಗಿ. ಬೇಡ ಕಳ್ಳ ಪಾಪ, ನಿಂಗೆ ಗೊತ್ತಾಗಲ್ಲ, ನಮ್ಗೆ ವಯಸ್ಸಾಗಿರೋರು ಹಂಗೆಲ್ಲ ತಿನ್ನಿಸ್ಬಾರ್ದು ಕಳ್ಳ, ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು. ಅಮಣಿ, ಸರೋಜಮ್ಮ, ಅವನಿಗೆ ಬೇರೆ ತಟ್ಟೆಲಿ ಹಾಕ್ಕೊಡಮ್ಮ, ಅವ್ರ ಅಜ್ಜಿ ಬೇಕಾದ್ರೆ ಊಟ ಮಾಡಿಸುತ್ತೆ, ಬೇರೆ ತಟ್ಟೆಲಿ ಹಾಕ್ಕೊಡು.
ನೋಡೋದು ಅಂದ್ರಪ್ಪ, ಇಂಥ ಕತೆಗಳೆಲ್ಲ ನಿಮಗೆ ಇಷ್ಟ ಆಯ್ತಾ? ದಯವಿಟ್ಟು ನಾನು ಇಂಥ ಕತೆಗಳು ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಹಂಗೆ ನೆನೆ ಯಾರ್ಯಾರು ನಮ್ಮ ಚಾನಲ್ನ ವೀಕ್ಷಿಸ್ತಿದ್ದೀರೋ ಎಲ್ಲರಿಗೂ ಕೂಡ ನಮ್ಮ ಚಾನಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಂಗೇನೇ ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದಂತೂ ಯಾವತ್ತೂ ಕೂಡ ಮರಿಬೇಡಿ.